ಏಪ್ರಿಲ್ ಇಪ್ಪತ್ತಾರಕ್ಕೆ ಸಂವಿಧಾನ ಸಂರಕ್ಷಕ ಸಮಾವೇಶ ಕರಪತ್ರ ಬಿಡುಗಡೆ. ಏಪ್ರಿಲ್ ಇಪ್ಪತ್ತಾರರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ದಾವಣಗೆರೆಯ ಬೀರಲಿಂಗೇಶ್ವರ ದೇವಸ್ಥಾನ ಆವರಣ ಹೈಸ್ಕೂಲ್ ಮೈದಾನದಲ್ಲಿ ಸಂವಿಧಾನ ಸಂರಕ್ಷಕರ ಸಮಾವೇಶ ನಡೆಯಲಿದೆ. ಬಳ್ಳಾರಿ ಜಿಲ್ಲೆಯ ಕಂಪ್ಲಿಯಿಂದ ಸಾವಿರಾರು ಜನ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದೇವೆ. ಸಂವಿಧಾನ ಸಂರಕ್ಷಣಾ ಪಡೆಯ ಸದಸ್ಯ ವಸಂತರಾಜ್ ಕಹಾಳೆ ಅವರು ನಗರದ ಅಂಬೇಡ್ಕರ್ ಸರ್ಕಲ್ನಲ್ಲಿ ಕಾರ್ಯಕ್ರಮದ ಕರಪತ್ರ ಬಿಡುಗಡೆ ಮಾಡಿ ಅವರು ಮಾತನಾಡಿದರು. ರಾಜ್ಯದ ಪ್ರತಿ ಊರು, ಕೇರಿ, ಹಾಡು, ಮೊಹಲ್ಲಾಗಳಲ್ಲಿ ಸಂವಿಧಾನ ಸಂರಕ್ಷಣಾ ಪಡೆ ಕಟ್ಟುವ ಮಹಾಯಾನಕ್ಕೆ ಚಾಲನೆಯಾಗಿ ಈ ಸಮಾವೇಶ ನಡೆಯಲಿದೆ. ಪ್ರತಿ ಜಿಲ್ಲೆಯಿಂದ ಸಂರಕ್ಷಕ ತಂಡಗಳ ಮಹಾಪೂರ ಹರಿದು ಬರುತ್ತೆ ಎಂದಿದ್ದಾರೆ. ಸಂವಿಧಾನದ ಹೊತ್ತಿಗೆಯನ್ನ ಸುಡುವ, ಅದರ ಆಶಯಗಳನ್ನ ತಿರುಚಿ ಹೇಳುವ ಮತ್ತು ಸಂವಿಧಾನವನ್ನ ಬದಲಿಸುವ ಮಾತುಗಳು ಇತ್ತೀಚೆಗೆ ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಈ ನಡವಳಿಕೆಗಳ ವಿರುದ್ಧವಾಗಿ ಇದನ್ನ ಖಂಡಿಸುವ ಸಲುವಾಗಿ ಮತ್ತು ಸಂವಿಧಾನವನ್ನ ಸಂರಕ್ಷಿಸುವ ಸಲುವಾಗಿ ಈ ಸಮಾವೇಶ ನಡೆಯಲಿದೆ ಎಂದಿದ್ದಾರೆ.
ಈ ಸಂ ಈ ದೇಶದ ಸಂವಿಧಾನವನ್ನು, ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಸಂರಕ್ಷಣೆ ಮಾಡುವ ಜವಾಬ್ದಾರಿ ಈ ದೇಶದ ಪ್ರತಿಯೊಬ್ಬ ನಾಗರಿಕ ನಾಗರಿಕರಿಗಿದೆ. ಸರ್ಕಾರಗಳು ಯಾವಾಗ ಜನರನ್ನ ದಿಕ್ಕು ತಪ್ಪಿಸ್ತಕ್ಕಂಥ, ಅವರ ಆಶೋತ್ತರಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಸಾಗದೇ ಇದ್ದ ಸಂದರ್ಭದಲ್ಲಿ ಜನಸಾಮಾನ್ಯರು ರಾಜಕೀಯ ನಡೆಯನ್ನ, ಸಾಮಾಜಿಕವಾಗಿ ಅವರ ಭದ್ರತೆಯನ್ನ ಕಾಪಾಡಿಕೊಳ್ಳುವಂತಹ ಮತ್ತು ಅದನ್ನ ದಕ್ಕಿಸಿಕೊಳ್ಳುವ ನಿಟ್ಟಿನಲ್ಲಿ ಬೀದಿಗಿಳಿಯುವಂಥ ಎಲ್ಲ ಲಕ್ಷಣಗಳು ಈಗ ತಲೆದೋರ್ತಾ ಇದ್ದಾವೆ. ಹಾಗಾಗಿ ಸಂವಿಧಾನವನ್ನ ಪ್ರತಿಯೊಬ್ಬರು ರಕ್ಷಣೆ ಮಾಡಿಕೊಳ್ಳುವಂತಹ ಅನಿವಾರ್ಯತೆ ಇವತ್ತು ಎಲ್ಲ ರಾಜಕೀಯ ಪಕ್ಷಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸರ್ಕಾರಗಳು ತಂದೊಡ್ಡಿವೆ. ಹಾಗಾಗಿ ಈ ದೇಶದ ಸಂವಿಧಾನವನ್ನ ದೇಶದ ಜನರೇ ರಕ್ಷಿಸಿಕೊಳ್ಳುವಂತಹ ಎಲ್ಲ ಜವಾಬ್ದಾರಿ ನಮ್ಮ ಮೇಲಿದೆ. ಹಾಗಾಗಿ ಸಂವಿಧಾನ ಸಂರಕ್ಷಣಾ ಪಡೆ ಅನ್ನುವಂತಹ ಒಂದು ದೇಶಪ್ರೇಮಿ ಆಂದೋಲನ ಈ ರಾಜ್ಯದಲ್ಲಿ ನಡೀತಾ ಇದೆ. ಅದು ಕಳೆದ ಎಂ ಎಂ ಎಲ್ ಎ ಮತ್ತು ಎಂ ಪಿ ಚುನಾವಣೆಗಳಲ್ಲಿ ಎದ್ದೇಳು ಕರ್ನಾಟಕದ ಭಾಗವಾಗಿ ಕೆಲಸ ಮಾಡಿತ್ತು. ಇದರ ಭಾಗ ಮುಂದುವರೆದು ಮಹಾಯಾನ ಎರಡ್ ಸಾವಿರದ ಇಪ್ಪತ್ತೇಳನ್ನ ಕೈಗೊಂಡು ಈಗ ಸಂವಿಧಾನ ಸಂರಕ್ಷಣಾ ಪಡೆಯನ್ನ ಒಂದು ಸಮಾವೇಶ, ಸಂಕಲ್ಪ ಸಮಾವೇಶವನ್ನ ದಾವಣಗೆರೆಯಲ್ಲಿ ಇದೇ ಏಪ್ರಿಲ್ ಇಪ್ಪತ್ತಾರರಂದು ಹಮ್ಮಿಕೊಳ್ಳಲಾಗಿದೆ. ಇದು ಆರಂಭ. ಎರಡ್ ಸಾವಿರದ ಇಪ್ಪತ್ತೇಳರವರೆಗೆ ಇದು ಮುಂದುವರಿಯುತ್ತೆ ಅಭಿಯಾನ. ನಾವೆಲ್ಲರೂ ಭಾರತೀಯರಾಗಿ ಸಂವಿಧಾನವನ್ನು ಸಂರಕ್ಷಣೆ ಮಾಡುವಂತಹ ಜವಾಬ್ದಾರಿ ಮತ್ತು ಕರ್ತವ್ಯಗಳು ನಮ್ಮ ಮೇಲಿದೆ ಅನ್ನುವಂಥದ್ದು. ಹಾಗಾಗಿ ಮೊದಲನೇದಾಗಿ ಸಂಕಲ್ಪ ಸಮಾವೇಶವನ್ನು ಇದೆ ಇಪ್ಪತ್ತಾರನೇ ತಾರೀಕು ಕೈಗೊಳ್ಳ ದಾವಣಗೆರೆಯಲ್ಲಿ ನಡೀತಾ ಇದೆ. ಹಾಗಾಗಿ ಈ ದೇಶದ ಪ್ರತಿಯೊಬ್ಬ ನಾಗರಿಕರು ಇದರಲ್ಲಿ ಪಾಲ್ಗೊಳ್ಳಬೇಕು. ಸಂವಿಧಾನವನ್ನ ಸಂರಕ್ಷಣೆ ಮಾಡುವಂತಹ ಜವಾಬ್ದಾರಿ ಹೊತ್ತುಕೊಂಡು ಏನು ಬರುವ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರ ಚುನಾವಣೆ ಸಂದರ್ಭದಲ್ಲಿ ದೇಶವನ್ನು ಒಡೆಯುವಂಥ, ದೇಶವನ್ನು ಇಬ್ಬಾಗ ಮಾಡುವಂಥ, ದೇಶದ ಸಂರಕ್ಷಣೆಗೆ, ದೇಶದ ಜನರ ಸಂರಕ್ಷಣೆಗೆ ಯಾರೂ ಬರೋದಿಲ್ಲವ ಅಂತ ಸರ್ಕಾರವನ್ನು ಕೆಳಗಿಳಿಸುವ ಮುಖಾಂತರ ಮತ್ತು ಅದನ್ನು ಹತ್ತಿಕ್ಕುವ ಜವಾಬ್ದಾರಿಯನ್ನು ಈ ದೇಶದ ಸಂವಿಧಾನ ಸಂರಕ್ಷಣಾ ಪಡೆ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತದೆ. ಹಂಗಾಗಿ ಈ ನಮ್ಮ ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ತಾಲೂಕಿನ ಎಲ್ಲ ಸಂವಿಧಾನ ಪರ ಇರತಕ್ಕಂಥ ಜನರು ಇದೇ ಇಪ್ಪತ್ತಾರರಂದು ನಡೀತಕ್ಕಂಥ ಸಂವಿಧಾನ ಸಂರಕ್ಷಣಾ ಸಮಾವೇಶದಲ್ಲಿ ಪಾಲ್ಗೊಳ್ಬೇಕಂತೇಳಿ ಮಾಧ್ಯಮದ ಮುಖಾಂತರ ಇವತ್ತು ನಾವು ಕಂಪ್ಲಿನಲ್ಲಿ ಕರೆ ಕೊಡ್ತಾ ಇದ್ದೇವೆ. ಜೈ ಭೀಮ್, ಲಾಲ್ ಸಲಾಂ.
ಏಪ್ರಿಲ್ ಇದೇ ಇಪ್ಪತ್ತಾರನೇ ತಾರೀಕು ಶನಿವಾರ ನಡೆಯುವಂತ ಸಂವಿಧಾನ ಪಡೆಯ ಕಾರ್ಯಕ್ರಮಕ್ಕೆ ನಮ್ಮ ಭಾರತ ದೇಶದಲ್ಲಿ ಸಂವಿಧಾನ ನಶಿಸಿ ಹೋಗ್ತಾ ಇದೆ, ಅಳಿಸಿ ಹೋಗ್ತಾ ಇದೆ. ಯಾಕಂತಂದ್ರೆ ಕೆಲವು ಕಿಡಿಗೇಡಿಗಳ ಮುಖಾಂತರವಾಗಿ ಸಂವಿಧಾನವನ್ನ ಅಳಿಸಿ ಹಾಕುವ ನಿಟ್ಟಿನಲ್ಲಿ ಕಾರ್ಯ ಕುತಂತ್ರಗಳು ನಡೀತಾ ಇದೆ. ಬಂಧುಗಳೇ, ಸಂವಿಧಾನ ಉಳಿದ್ರೆ ನಮ್ಮ ದೇಶ ಉಳಿಯುತ್ತೆ. ಸಂವಿಧಾನ ಉಳಿಯಬೇಕು. ಗ್ರಾಮ ಪಂಚಾಯತ್ ಸದಸ್ಯರಿಂದ ಹಿಡಿದು ರಾಷ್ಟ್ರಪತಿವರೆಗೂ ಸಂವಿಧಾನ ಹುದ್ದೆಗಳು ಇವೆಲ್ಲವೂ ಕೂಡ ಸಂವಿಧಾನವನ್ನೇ ತಾರುಮಾರು ಮಾಡುವ ರೀತಿಯಲ್ಲಿ ಕೆಲ ರಾಜಕಾರಣಿಗಳು ಕುತಂತ್ರದಿಂದ ಸಂವಿಧಾನವನ್ನು ನಾಶ ಮಾಡುವ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ. ದಯವಿಟ್ಟು ಬಂಧುಗಳೇ, ಮಾಧ್ಯಮದ ಮುಖಾಂತರ ನಾವು ಮನವಿ ಮಾಡ್ತಾ ಇದ್ದೀವಿ. ಈ ಇಪ್ಪತ್ತಾರನೇ ತಾರೀಕು ಶನಿವಾರ ನಡೆಯುವಂತ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಗ್ರಾಮದಿಂದ ಮತ್ತು ಹಲವಾರು ಜನಗಳ ಲಕ್ಷಾಂತರ ಜನಸಂಖ್ಯೆಯಿಂದ ಸೇರಿ ಆ ಸಂವಿಧಾನ ಉಳಿವಿಗಾಗಿ ನಾವೆಲ್ಲರೂ ಕೂಡ ಶ್ರಮಪಟ್ಟು ದುಡಿಯಬೇಕಾಗಿದೆ. ಬಂಧುಗಳೇ, ತಾವೆಲ್ಲರೂ ಕೂಡ ಬಂದು ಇಪ್ಪತ್ತಾರನೇ ತಾರೀಕು ನಡೆಯುವಂಥ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ನಮ್ಮ ಭಾರತ ದೇಶದಲ್ಲಿ ಸಂವಿಧಾನ ಉಳಿವಿಗಾಗಿ ಪ್ರತಿಯೊಬ್ಬರು ಕೂಡ ಕಟ್ಟುನಿಟ್ಟಾಗಿ ಪಾಲಿಸಬೇಕಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.